ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿನ ಇವತ್ತು ಒಂದು ಒಳ್ಳೆ ಆರೋಗ್ಯಕರವಾದ ರೆಸಿಪಿ ಬಂದ್ಬಿಟ್ಟು ನುಗ್ಗೆ ಸೊಪ್ಪಿನ ಬೇಳೆ ಸಾರು ಯಾವ ರೀತಿ ಮಾಡೋದು ತುಂಬಾ ಈಸಿಯಾಗಿ ಅಂತ ನೋಡೋಣ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇಲ್ಲಿ ನಾನ್ ಬಂದ್ಬಿಟ್ಟು ಒಂದ್ ಬೌಲ್ ಆಗಷ್ಟು ತೊಗರಿ ಬೇಳೆನ ಒಂದ್ 2-3 ಸಲ ವಾಶ್ ಮಾಡ್ಬಿಟ್ಟು, ನೀರ್ ನಿಮ್ಗೆ ತೆಳುವಾಗ್ಬೇಕು ಸಾಂಬಾರು ಅಂದ್ರೆ ಸ್ವಲ್ಪ ನೀರ್ ಜಾಸ್ತಿ ಹಾಕೊಳ್ಳಿ. ಗಟ್ಟಿ ಆಗ್ಬೇಕು ರೊಟ್ಟಿ ಇಲ್ಲ ಚಪಾತಿಗೆ ಅಂದ್ರೆ ಸ್ವಲ್ಪ ಕಡಿಮೆ ಹಾಕೊಂಡು ಸ್ವಲ್ಪ ಆಯಿಲ್ ಅನ್ನ ಸೇರಿಸಿ. ಸ್ವಲ್ಪ ಆಯಿಲ್ ಹಾಕೋದ್ರಿಂದ ಬೇಗ ಬೇಯುತ್ತೆ ಬೇಳೆ, ಹಂಗೇನೆ ಸ್ವಲ್ಪ ಸ್ಮೂತ್ ಆಗಿ ಕುಕ್ ಆಗುತ್ತೆ. ಅದನ್ನ ನೀವು ಒಂದ್ 50% ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಅದಾದ್ಮೇಲೆ 2 ಮೀಡಿಯಂ ಸೈಜ್ ಈರುಳ್ಳಿ, ಒಂದ್ 3 ಮೀಡಿಯಂ ಸೈಜ್ ಟೊಮಾಟೊ, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕೊಳ್ಳಿ ನೀವು. ಈಗ ನೋಡ್ತಾ ಇರ್ಬೋದು ನೀವು. ಬೇಳೆ ಒಂದ್ 50%, ಒಂದ್ 3/4% ಬೇಯಿಂದ್ರು ಸರಿ ಹೋಗುತ್ತೆ. ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಬೇಗನೆ ಬೆಂದೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕುಕ್ ಆಗಿರ್ಬೇಕು ಬೇಳೆ. ಇವಾಗ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನ ಹಾಕಿ, ಅದಾದ್ಮೇಲೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ, ಅದನ್ನ ಹಾಕಿ, ಅದಾದ್ಮೇಲೆ ಟೊಮ್ಯಾಟೊನ ಹಾಕಿ. ಇದೆಲ್ಲ ಹಾಕ್ಬಿಟ್ಟು ನೀವು ಬೇಳೆ ಪೂರ್ತಿಯಾಗಿ ಬೇಯೋ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ 100%. ಇಲ್ಲಿ ಹಂಗೆ ಒಂದ್ ಗಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡು ಹಾಕೊಳ್ಳಿ. ಅದಾದ್ಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಸೇರಿಸ್ಕೊಂಡು ಇದನ್ನೆಲ್ಲದನ್ನು ನೀಟಾಗಿ ಕಲಸ್ಬಿಟ್ಟು ಬೇಳೆ ಪೂರ್ತಿಯಾಗಿ ಬೇಯೋವರೆಗೂ ಬೇಯಿಸ್ಕೊಳ್ಳಿ ಇದೆಲ್ಲದನ್ನು ನೀವು. ಅದ್ರೊಳಗೆ ಮೆಣಸಿನ್ಕಾಯಿ ಟೊಮೊಟೊನು ಕುಕ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹಾಕಿರ್ಬೇಕು. ನನಗೆ ಗಟ್ಟಿಯಾಗ್ಬೇಕು, ಹಂಗಾಗಿ ನಾನು ನೀರ್ ಕಡಿಮೆ ಹಾಕಿದ್ದೀನಿ. ಬೇಳೆ ಎಲ್ಲ ಬೆಂದ್ಮೇಲೆ ನೀವು ಲಾಸ್ಟ್ ಅಲ್ಲಿ ಈ ನುಗ್ಗೆಕಾಯಿ ಸೊಪ್ಪನ್ನ ಹಾಕಿ, ಅದಾದ್ಮೇಲೆ ನೀವು 5 ನಿಮಿಷದವರೆಗೂ ಕುಕ್ ಮಾಡಿ. ನುಗ್ಗೆಕಾಯಿ ಸೊಪ್ಪು ಹಾಕ್ಬಿಟ್ಟು 5 ನಿಮಿಷ ತನಕನೂ ಬೇಯಿಸ್ಕೊಳ್ಳಿ ಬೇಳೆನ. ಈಗ 5 ನಿಮಿಷ ಆದ್ಮೇಲೆ ಇದನ್ನ ಕೆಳಗೆ ಇಳಿಸ್ಕೊಳ್ಳಿ. ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಾದ್ಮೇಲೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೀಟಾಗಿ ತೊಳ್ಕೊಂಡು ಹಾಕೊಳ್ಳಿ. ಇವಾಗ ನಾವು ನೀಟಾಗಿ ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಒಂದ್ ಸ್ಮ್ಯಾಶರ್ ತಗೊಂಡು, ಇಲ್ಲ ಅಂದ್ರೆ ಬೇಳೆ ಇಟ್ಕೋದ್ ಕೋಲ್ ತಗೊಂಡು ಆದ್ರೂ ನೀವು ಇದನ್ನ ಇದು ಮಾಡ್ಕೋಬೋದು. ಇವಾಗ ನಾವು ಒಗ್ಗರಣೆ ಕೊಡೋಣ. ಒಂದು 3 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿ, ಅದಾದ್ಮೇಲೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿ ಚಿಕ್ಕದಾಗಿರೋದನ್ನ ಸುಲ್ಕೊಂಡು ಹಾಕೊಳ್ಳಿ ಒಗ್ಗರಣೆಗೆ. ಇವಾಗ ಸಾಸಿವೆ ಜೀರಿಗೆನ ಹಾಕಿ, ಸಾಸಿವೆ ಜೀರಿಗೆನ ಹಾಕ್ಬಿಟ್ಟು ಲಾಸ್ಟಲ್ಲಿ ಕರ್ಬೇವನ್ನ ಹಾಕಿ ಒಗ್ಗರಣೆಗೆ ಕೊಟ್ಕೊಳ್ಳಿ ಸಾಂಬಾರ್ಗೆ. ಇದು ತುಂಬಾ ಆರೋಗ್ಯಕರವಾದ ಒಂದು ರೆಸಿಪಿ. ಶುಗರ್ ಪೇಷಂಟ್ಸು ಇಲ್ಲ ಅಂದ್ರೆ ಯಾರಾದ್ರೂ ಡಯಟ್ ಮಾಡೋರು ರೋಟಿ ಜೊತೆ ಚಪಾತಿ ಜೊತೆ ತಿನ್ನಕ್ಕೆ ಒಂದು ಒಳ್ಳೆ ಹೆಲ್ದಿ ಫುಡ್ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನೀವು ನಿಮ್ಮನೇಲೂ ಟ್ರೈ ಮಾಡಿ. ಈ ನುಗ್ಗೆಕಾಯಿ ಸೊಪ್ಪು ಈ ಕಾಲದಲ್ಲಿ ತುಂಬಾ ಸಿಗುತ್ತೆ ಎಲ್ಲ ಕಡೆನೂ. ಯಾವ ರೀತಿ ಬಂದು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಂಗೆ ಪ್ಲೀಸ್ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಂಗೆ ಒಂದು ಲೈಕ್ ಮಾಡಿ.